ಬಲಾದ ಅನ್ನದ ಋಣಾದ.
ಹೌದಾ?
ಅಲ್ಲಿ ತನಕನೇ ಈ ಜ್ಯೋತಿ ಉರಿತದ.
ಹಾ ಹಾ.
ಎಂದ ಪುಣ್ಯದ ಬಲ ಮುಗಿತದ, ಅನ್ನದ ಋಣ ಕಡಿತದ, ಅಂದ ಮಾತ್ರ ಈ ಜ್ಯೋತಿ ಶಾಂತ ಆಗ್ತದ ಅಂತ ಹೇಳ್ತಾನ.
ಹೌದು. ಹೌದು.
ಅದಕ್ಕೆ ಇರೂರದೊಳಗನೆ ನಾನು ಯಾರು, ಎಲ್ಲಿಂದ ಬಂದಿದ, ಎಲ್ಲಿಗೆ ಹೋಗಾವಿದ್ದ, ಅಲ್ಲಿ ಹೋಗೋ ಸಲುವಾಗಿ ಜೀವನದಲ್ಲಿ ಏನು ಗಳಿಸಬೇಕಾಗ್ಯದ, ಇದನ್ನು ನಾವು ನೀವು ಇಂಥ ಒಂದು ಸತ್ಸಂಗದ ಸೇವೆಯನ್ನು ಕೇಳಿ ತಿಳ್ಕೋಬೇಕಾಗ್ಯದ ಅಂತ ಹೇಳ್ತಾನ.
ಹಾ. ಹೌದು. ಹೌದು.
ಅದಕ್ಕೆ ನಾವು ನೀವೆಲ್ಲರೂ ಇವತ್ತಿನ ದಿವಸ ಈ ಭಗವಂತನ ಸೇವೆಯನ್ನು ಕೇಳುವ ಸಲುವಾಗಿ ಹೇಳುವ ಸಲುವಾಗಿ ಕೂಡಿದೆವು.
ಹಾ.
ಇನ್ನು ನಮ್ಮ ಹೊಟಗೆ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಒಂದೆರಡು ಕಲಾ ಸಂಘಗಳನ್ನು ಕೂಡಿಸ್ಯಾರ.
ಕೂಡ್ಸ್ಯಾರಲ್ರಿಪ್ಪ.
ಇದೇ ನಿಮ್ಮ ದಕ್ಷಿಣ ತಾಲೂಕಿನ ಕಾರ್ಕಳ ಗ್ರಾಮದ ಶ್ರೀ ಮಳಗಾಲ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಈ ನಮ್ಮ ಸಂಘ.
ಹೌದು.
ನಮ್ಮ ಸರ್ಜೋಡಿ ಹಾಡ್ತಿರುವಂಥ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ತೊಗಲಬಗ್ಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಹೌದು.
ಅದಕ್ಕೆ ಇವೆರಡೂ ಕಲಾ ಸಂಘಗಳನ್ನು ಕೂಡಿಸಿ ಭಗವಂತನ ಸೇವೆಯನ್ನು ಕೇಳುವ ಸಲುವಾಗಿ ಕೂಡಿರಿ.
ಹಾ ಹಾ.
ಯಾಕಂದ್ರೆ ಇವತ್ತು ಮಳಿ ಆತಂಕದಿಂದ.
ಹಾ, ಮಳಿ ಬಿಡಲ್ದು.
ಹೌದು, ಯಾಕಂದ್ರೆ ಈ ಜಾತ್ರೆ ಬಹಳ ದೊಡ್ಡದಿತ್ತು.
ಹೌದು.
ಆದ್ರೂ ಇಲ್ಲಿ ಜನ ಸಾಲ ಜಾಗ ಸಾಲಾರದಷ್ಟು ಜನ ಕೂಡ್ತಿತ್ತು.
ಹಾ ಹಾ.
ನೆರೆ ಹಳ್ಳಿ ಜನರಿಗೆ ಬರಲಿಕ್ಕೆ ಅವಕಾಶ ಇಲ್ಲ, ಊರನವರಿಗೂ ಅವಕಾಶ ಇಲ್ಲ.
ಹೌದು.
ಅದಕ್ಕೆ ಇದ್ದುದ್ರದ್ದು ಹಾಗೆ ಕಾರ್ಯಕ್ರಮ ಮಾತ್ರ ಇದನ್ನು ಕಟ್ ಹಚ್ಚಬಾರ್ದು, ಇದ್ದಂಗೆ ಮುಗಿಸ್ಬೇಕಂತ ಹೇಳಿ ಕಮಿಟಿ ಹಿರಿಯರು ಇದ್ದಂಗೆ ಇರಲಿ ಸಾಹೇಬ್ರು ಬರ್ರಿ ಅಂತ ಹೇಳ್ಯಾರು.
ಹೌದು ಹೌದು ಹೌದು.
ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾಗ್ಯದ.
ಹಾ.
ಅದಕ್ಕಿರಲಿ, ಇವತ್ತಿನ ದಿವಸ ನಿಮ್ಮೆಲ್ಲರಿಗೆ ಒಂದು ಒಳ್ಳೆ ಮಾತನ್ನು ಹೇಳುವುದದ.
ಏನ್ರಿಪ್ಪ ಅದು?
ಎಲ್ಲಾರು ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೌದು.
ಇದು ಕಲಿಕಾಲ, ಕಂಪ್ಯೂಟರ್ ಯುಗ, ಮೊಬೈಲ್ ಯುಗ. ಇಂಥ ಯುಗದಲ್ಲಿ ನಾಮಸ್ಸನ ಭಗವಂತನ ನಾಮಸ್ಮರಣೆ, ಭಜನ, ಕೀರ್ತನ, ಡೊಳ್ಳಿನಾಡ, ಶಾಸ್ತ್ರ, ಪುರಾಣ, ಭಜನ ಕೇಳುವಂಥ ಜನ ಭಾಳ ಕಡಿಮೆ ಆಗ್ಯದ ಈಗ.
ಕೇಳುವಂತ ಮಂದಿ ಹೌದು.
ಎಲ್ಲ ಜಗ ಎದುರಾಗದ ಅಂತ ಕೇಳಿದ್ರಿ, ಸದ್ಯ ಸಣ್ಣವ್ರು ಹಿಡಿದು ದೊಡ್ಡವ್ರ ತನಕ, ಮುಪ್ಪಾಗು ಮಂದಿ ತನಕ ಬರೀ ಮೊಬೈಲ್ದದ.
ಮೊಬೈಲ ಬರೀ ಆಡ್ಸೋದು ಬಟ್ಟ.
ಆ ಅದ್ರ ಮ್ಯಾಗ ಹಿಂಗೆ ಬಟ್ ಆಡ್ಸ್ಕೊತ ಕೂತ್ ಬಿಡ್ತಾರೆ ನೋಡ್ರಿ.
ಹಾ ಹಾ ಹಾ.
ಅದೇ ಬಟ್ ಜರ ನೀವು ನೀವೆಲ್ಲ ನಿಮ್ಮ ನಿಮ್ಮ ಧರ್ಮದವರು ನಿಮ್ಮ ಧರ್ಮದ ಪ್ರಕಾರ ನಿಮ್ಮ ಜಪಮಣಿ ಮ್ಯಾಗ ಆಡಿಸಿದ್ರಿ ಅಂದ್ರೆ ಈ ಜನ್ಮದಾಗೆ ಮುಕ್ತನಾಗ್ತೀರಿ ಖರೆ.
ಹಾ. ಹೌದು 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 ಹೌದು.
ಅಟ್ ಸಡವಿಲಿ ಯಾರಿಗೆ ಈಗ ಬರೇ ಮೊಬೈಲ್ ಒಂದೇ ಬಿಜಿ ಜಗತ್ತಿನಾಗ.
ಜ ಜಪಮಣಿ ಅಂದ್ರೆ ಖೂನಿಲ್ಲ ನಮ್ಗ.
ಆ ಅದಕ್ಕಿರಲಿ, ನೀವು ಜೀವನದೊಳಗೆ ಬಂದು ಇಂಥ ಕಲಿಕಾಲದಾಗ ದೇವ್ರನ್ನೂ ನಂಬಲಾರ ಜನ ಅದೀಗ.
ಹಾ.
ಎಲ್ಲಿ ದೇವ್ರ ಎಲ್ಲಿದೆ ಅನ್ನೋರು ಭಾಳ ಮಂದಿ ಅದಾರ.
ಹೌದು.
ದೇವ್ರ ಸಲುವಾಗಿ ದುಡಿಯೋರು ಮಾತ್ರ ಥೋಡೆ ಜನನೇ ಅದಾರ ಈಗ.
ಹಾ ಹಾ.
ಅದಕ್ಕೆ ಒಂದು ಒಳ್ಳೆ ಮಾತು ಹೇಳೋದದ, ನೀವು ದೇವರ ಸಲುವಾಗಿ ದುಡಿದ್ರಿ, ದೇವ್ರು ನಿಮ್ಮ ಸಲುವಾಗಿ ದುಡಿತಾನ.
ಏನ್ರಿಪ್ಪ? ಹಾ, ಅದ್ಯಾಂಗ್ರಿ ಸಾಹೇಬ್ರ, ದೇವ್ರ ಅಲ್ಲಿ ಮ್ಯಾಲ ನಾವಿಲ್ಲಿ ತೆಳಗ, ನಮ್ಮ ಸಲ ಹಂಗ ಬಂದು ದುಡಿತಾನೆ ಇಲ್ಲಿ
ಯಾಕೆ ದುಡಿತಾನ ಅಂತ ಕೇಳಿದ್ರ, ದೇವ್ರ ಇಲ್ಲಿ ಇಲ್ಲ ಅಲ್ಲಿ ಅದಾನ ಅನ್ನುವಂಥ ಜಾಗನೇ ಇಲ್ಲ.
ಯಾಕ್ರಿ? ಹಾ, ಮ್ಯಾಲ ಅಂತ ಹೇಳ್ತಾರ.
ಹಾ, ಅಣುರೇಣು ತಣು ಕಾಷ್ಟಗಳಲ್ಲಿ ಪರಮಾತ್ಮ ತುಂಬಿ ತುಳುಕ್ತಾನೋ, ಎಲ್ಲಿ ನೋಡಿದಲ್ಲಿ ಅವನು ವಸ್ತಿ ಅದು ಖರೆ.
ಹಾ, ಹೌದು.
ಅವನು ಕಾಣುವಂಥ ಭಕ್ತಿ ಆ ಶಕ್ತಿ ನಮ್ಮಲ್ಲಿ ಇಲ್ಲ ಅಂಥೇಳಿ ನಮ್ಮ ನಿಮ್ಮನ್ನು ದೇವರು ಕಾಣಂಗಿಲ್ಲ.
ಹಾ ಹಾ ಹಾ,
ನಮಗೆ ಒಂದೇ ದೇವರು ಕಾಣೋದು ಮನ್ಯಾಗಿಂದು.
ಯಾವದ್ರಿ? ಹಾ, ಮಡ್ದಿ
ಹಾ, ಅದಕ್ಕೆ ಜಗಲಿ ಮ್ಯಾಗಿದ್ದ ದೇವ್ರುಗಳೇ ಕಾಣ್ತಾವ ನಿಮಗೆ, ಒಳ ಹೊರಗಿನ ದೇವ್ರುಗಳು ಯಾವ ಕಾಣಂಗಿಲ್ಲ.
ಇಲ್ಲ
ಅದಕ್ಕಿರ್ಲಿ, ಇವತ್ತಿನ ದಿವಸ ಒಂದು ಮಾತು ಏನು ಹೇಳುವುದಂದ್ರೆ, ಇನ್ನೊಂದು ಜೀವದ ಮೇಲೆ ನೀವು ದಯಾ ಅಂತಃಕರಣ ಇಟ್ರಿ ಅಂದ್ರೆ ಪರಮಾತ್ಮ ನಿಮ್ಮ ಮೇಲೆ ದಯಾ ಅಂತಃಕರಣ ಮಾಡ್ತಾನ ಅಂತ ಹೇಳುವುದದ.
ಏನ್ರಿಪ್ಪ? ಹಾ, ಹೆಂಗ್ರಿ ಅದು?
ದ್ವಾಪರ ಯುಗದಲ್ಲಿ
ಏನಾಗಿತ್ತು?
ಹಿಂಗ ಈಗ ಹೆಂಗೆ ಚೌಡಮ್ಮದೇವಿ ಜಾತ್ರೆ ನಡೆದದ, ಹಂಗೂ ಒಂದು ಹಳ್ಳ್ಯಾಗ ಜಾತ್ರೆ ನಡೆದಿತ್ತು.
ಹೌದು. ಹಾ ಹಾ
ಜಾತ್ರೆ ಅಂದ ಕೂಡಲೇ ಜಾತ್ರೆಯಾಗ ಸ್ವಾಮಿಗಳು ಬಾವಗಳು ಅವ್ರು ಬೇಡ್ಕೊಳ್ಳೋ ಧರ್ಮದ.
ಹಾ, ಬೇಡ್ಕೊಳ್ಳೋದು.
ಹಾ, ಒಬ್ಬ ಬಾವ ಬಂದು ಆ ದೇವರ ಪೌಳ್ಯಾಗ ಜೋಳಿಗೆ ಹಾಕಿ ಕೂತಿದ್ದ.
ಹಾ ಹಾ,
ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನ ಕೂಡಿ ಅಲ್ಲಿಂದ ನಡೆದಿದ್ರು.
ಹೌದು.
ಅದು ಬಾವ ಕಟ್ ಕಡ ಬಿಸಿಲಾಗ ಜೋಳಿಗೆ ಇಟ್ಕೊಂಡು ಕೂತಿತ್ತು.
ಹಾ,
ಅರ್ಜುನ ಹಿಂಗೆ ಯಾಶಿಗಣ್ಣಿಲಿ ನೋಡ್ದ ಭಾವನ ಕಡೆ ನೋಡಿ ಅರ್ಜುನಗ ಅಂತಃಕರಣ ಬತ್ತು, ಇಂಥ ಕಟ್ಟ ಕಡ ಬಿಸಿಲಾಗ ಬಾವ ಬೇಡ್ಕೊಳ್ಳೋದು ಕೂತದ ಅಂತ ಹೇಳಿ ಏನು ಮಾಡಿದ ಅಂದ್ರೆ ತನ್ನ ಕೈಯಾಗಿರ್ತಕ್ಕಂಥ ಬಂಗಾರ ಉಂಗುರಗಳನ್ನ ಎಲ್ಲ ಉಚ್ಚಿ ಆ ಬಾವಾನ ಜೋಳಿಗೆಯಾಗ ಒಗದ.
ಬಾವನ ಕಡೆ. ಹಾ, ಏನ್ ಮಾಡಿದ್ರಿ? ನೋಡ್ರಿ, ಹತ್ತು ತೊಲಿ ಬಂಗಾರ.
ಹಾ, ಬಾವಾನ ಜೋಳಿಗೆಯಾಗ ಒಗದ ಕೂಡಲೇ ಬಾವಾಗ ಹಿಡಿಸಲಾರ ಹರುಷ ಐತ್ರಿ ಮನುಷ್ಯ.
ಹೌಸ ಇತ್ತು ಹಾಳಾಕಲ ಸಟ್ಗೆ.
ಹಾ, ದಿನನಿತ್ಯ ಇವು ಚಾರಣೆ ಅಂಟಾಣೆ ಬಿಡ್ಕೊಳವ ಮೈಯಿಂದ ಇಟ್ಟು ಬಂಗಾರ ಸಿಕ್ತತ್ ಹೇಳಿ ಜೋಳಿಗೆ ಕೈಗೆ ಸುತ್ತಕೊಂಡು ಯಾರಿಗೆ ಕಾಣ್ಲಾರ್ದಂಗ ಮನೆಗೆ ನಡ್ದ.
ಎರಡು ದಿನ ಎಲ್ಲಿ ಹೋಗಿ? ಹಾ, ಹೌದು.
ಹೆಂಗ ನಡ್ದ ಅಂದ್ರ ಹಿಂದೆ ನೋಡುದು ಮುಂದೆ ಓಡುದು, ಹಿಂದೆ ನೋಡುದು ಮುಂದೆ ಓಡುದು ಮಾಡ್ಲಕತ್ತ.
ಹಾ ಹಾ,
ಆ ಎಳ್ಯಾಗ ಅವ ಮೂರು ಸನಿಯಾಕ ಹೋಗೋದ್ರೊಳಗೆ ಒಂದು ಹಳ್ಳಿ ಇತ್ತು. ಹಳದಾಗ ಒಬ್ಬ ಕಳ್ಳಿದ್ದ.
ಹಳದಾಗ.
ಹಾ, ಅವ ವಿಚಾರ ಮಾಡ್ದ, ಬಾವ ದಿನನಿತ್ಯ ಒಂದಿಟ್ಟು ಸಾವಕಾಶ ಹೋಗ್ತಿದ್ದ ಬರ್ತಿದ್ದ, ಇವತ್ತ ಇಟ್ಟು ಹಿಂದೆ ನೋಡುದು ಮುಂದೆ ಓಡುದು ಹಿಂದೆ ನೋಡುದು ಮುಂದೆ ಓಡುದು ಮಾಡ್ತಾನಂದ್ರ ಈ ಮಗನ ಬಲಿ ಏನೋ ಇದ್ದಂಗೆ ಕಾಣ್ತದ ಅಂತ ಹೇಳಿ ಇವ ಮೊದಲೇ ಭಯಪಟ್ಟು ಓಡ್ಲಗತ್ತಾನ ಅಂತ ಹೇಳಿ ಅವ ಏನು ಮಾಡ್ದ, ಕಂಟ್ಯಾಂದ ಬಂದವನೇ ಅವ ಹಿಡ್ಕೊಂಡು ಬಿಟ್ಟ.
ಹಾ, ನೋಡ್ಬೇಕು ಇವನು ಜೋಳಿಗೆ. ಹಾ ಹಾ ಹಾ
ಹಿಡ್ದು ಬಾವಾಗ ಒಂದು ನಾಲ್ಕು ಲಗಾಸಿದ. ಲಗಾಸಿ ಕೇಳ್ತಾನ, ದಿನಾಲು ಸಾವ್ಕಾಸ್ ಹೋಗ್ತಿದಿ ಸಾವ್ಕಾಸ್ ಬರ್ತಿದಿ ಮಗನ, ಇವತ್ತು ಇಟ್ಟ್ಯಾಕ ಅವಸರ್ಲಿ ಓಡ್ಲಗತ್ತಿದಿ ಹೇಳಿ ಏನು ಗಡಬಡದ ಅಂದ.
ಹಾ ಹಾ ಹಾ
ಆ ಎಳೆಗೆ ಇವ ಬಾವ ಹೇಳ್ದ, ಏನಿಲ್ಲಪ್ಪ, ದಿನನಿತ್ಯ ಚಾರಣೆ ಎಂಟಾಣೆ ಕೊಟ್ಟಿದ್ದು ಒಂದು ಐದತ್ತು ರೂಪಾಯಿ ದಕ್ಷಿಣ ಆತಿತ್ತು, ಇವತ್ತ ಅರ್ಜುನ ಹತ್ತು ತೊಲಿ ಬಂಗಾರ ಕೊಟ್ಟ ನನಗೆ, ಅದಕ್ಕೆ ಓಡ್ಲಗತ್ತಿದ ಅಂದ.
ಹಾ ಹಾ ಹಾ,
ಮತ್ತೊಂದು ನಾಲ್ಕು ಲಗಾಸಿದ, ಎದ್ದು ಬಂಗಾರ ಕಸ್ಕೊಂಡು ಬಿಟ್ಟ.
ಕಳ್ಳ
ಹಾ, ಇದು ಹೋಯ್ತು ನೋಡ್ರಿ ಬಾವ ಖಾಲಿ ಮನಿ.
ಕುಲ್ಲನೆ ಹೋದ.
ಹಾ, ಹೋಗಿ ಮನ್ಯಾಗ ಕೂತು ವಿಚಾರ ಮಾಡ್ತಾನ, ಭೋಗದ ಬ್ರಹ್ಮಿ ಯೋಗಿಗೆ ಬಿಟ್ಟಿಲ್ಲ, ಯಾರೇನು ಮಾಡೋರು ಅನ್ನೋ.
ಹೌದು.
ನನ್ನ ಭೋಗದಾಗೆ ಅದು ಬಂಗಾರ ಇಲ್ಲ, ಅವ ಕೊಡವ ಕೊಟ್ಟಿದ್ದ ಖರೆ, ನನ್ನ ಭೋಗದಾಗಿ ಇಲ್ಲ ಅಂದ್ರೆ ನಾರಿ ಏನು ಮಾಡಲಿ, ಯಾಕೆ ಹೋಗಲ್ಲೆಕ್ಕಂದ.
ಹಾ ಹಾ.
ಮತ್ತು ನಿರಾಶೆ ಆಗಲಿಲ್ಲ, ಊಟ ಗೀಟ ಮಾಡಿದ, ಮನ್ಕೊಂಡ. ಮತ್ತೆ ಬೆಳಗ್ಗೆ ಎದ್ದ, ಜಾಮ್ ಜಳಕ್ ಮಾಡಿ ಅದೇ ದೇವ್ರ ಗುಡಿ ಮುಂದೆ ಮತ್ತು ಭಿಕ್ಷೆ ಕೂತ.
ಹೌದಾ?
ಮತ್ತು ಅರ್ಜುನ ಕೃಷ್ಣ ಕೂಡಿ ಅಲ್ಲಿಂದೇ ಹೈದು ನಡೆದಿದ್ರು.
ಹಾ.
ನಡೆದ ಸಮಯದೊಳಗೆ ಏನಾಗಿತ್ತಂದ್ರೆ ಅರ್ಜುನನ್ ಎದರ ಮತ್ತ ಆ ಭಾವನ ಕಡೆ ಹೋಯ್ತು ನೋಡ್ರಿ.
ಹಾ ಹಾ ಹಾ.
ಹೋಗಿದಾಗ ಅರ್ಜುನ ಹಿಂಗ ನೋಡ್ದ, ನಿನ್ನೆ ಇವಾಗ ಹತ್ತು ತೊಲಿ ಬಂಗಾರ ಕೊಟ್ಟಿದ, ಇವನು ಮನಸ್ಸು ತೀರ್ದಂಗೆ ಕಾಣಲ್ಲ ಅಂದ, ಇವನು ಮನಸ್ಸಿಗೆ ಸಮಾಧಾನ ಆದಂಗೆ ಆಗದಂಗೆ ಕಾಣಲ್ಲ ಅಂತ ಹೇಳಿ ಏನು ಮಾಡಿದ ಅಂದ್ರೆ ತನ್ನಲ್ಲಿರ್ತಕ್ಕಂಥ ಒಂದು ರತ್ನದ ಹರಳು ತೆಗೆದ ಅವನು ಜೋಳಿಗ್ಯಾಗ ಹೋಗದ, ಭಾವನ ಜೋಳಿಗ್ಯಾಗ ರತ್ನದ ಹರಳು ಒಗೆದು ಕೂಡಲೇ ಭಾವ ವಿಚಾರ ಮಾಡ್ದ, ಎನ್ನ ಅಮೂಲ್ಯವಾದಂಥ ವಸ್ತು ಸಿಕ್ತು, ಇಲ್ಲಿ ಬೇಡ್ಕೊಳ್ಳದೆ ಬೇಡ ಅಂತ ಹೇಳಿ ಜೋಳಿಗೆ ಸುತ್ತಕೊಂಡ.
ಹಾ. ಹಾ. ಮತ್ತೆ ಬಂದಾನ ಬೇಡ್ಕೊಳಕ್ಕೆ. ಹೌದು. ಹಾ ಹಾ ಹಾ. ಹೌದು. ಹಾ.
ವಿಚಾರ ಮಾಡ್ದ, ನಿನ್ನೆ ದಾರಿ ಕೂಡಿ ಹೋಗಿ ಲತ್ತಿ ತಿಂದಿದ, ಇನ್ನ ದಾರಿ ಕೂಡಿ ಹೋಗಬಾರ್ದು, ಅಡ್ಡ ದಾರಿ ಬೀಳ್ಬೇಕಂತ ಹೇಳಿ ಕರೆ ಅಡಿವಿ ಅಡಿವಿ ಕರಿ ಅಡಿವಿ ಅಂದ್ ಕರಿ ಅಡಿವಿ ಅಂದ್ ಹೈದು ಮನೆಗೆ ಹೋದ.
ಹಾ. ಅಡಿವಿ ಅಡಿವಿ ಹೌದು.
ಮನೆಗೆ ಹೋಗಿ ವಿಚಾರ ಮಾಡ್ತಾನ, ಇನ್ನು ಇಂಥ ಅಮೂಲ್ಯವಾದಂಥ ವಸ್ತು ಇಡಬೇಕೆದ್ರಾಗ.
ಹಾ ಹಾ.
ಆಗಿನ ದಿನಮಾನದಾಗ ಏನು ಮನೆಗೊಳದಾಗ ಕಪಾಟ ತಿಜೋರಿ ಇಂಥವು ಏನೂ ಇದ್ದಿತ್ತಿಲ್ಲ.
ಏನೂ ಇಲ್ಲ.
ಒಂದು ನಾಲ್ಕು ಅಡ್ಕಿಲ್ ಗಡಿಗಿದ್ದು, ಆ ಅಡ್ಕಿಲ್ದೊಳಗೆ ಒಂದು ಹೊಸದು ಮಣ್ಣು ಕೊಡ ಇತ್ತು.
ಹಾ ಹಾ.
ಆ ಕೊಡದಾಗ ಒಯ್ದು ರತ್ನ ಮ್ಯಾಗಿನ ಒಂದು ನಾಲ್ಕು ಗಡಿಗೆ ಇಳಿಸಿ ಕೊಡದಾಗ ರತ್ನದ ಹರಳು ಇಟ್ಟ, ಇಟ್ಟು ಊಟ ಗೀಟ ಮಾಡಿ ಮಕ್ಕೊಂಡು ಬಿಟ್ಟ.
ಹಾ ಹಾ.
ಆನಂದ ನಿದ್ದೆ ಹತ್ತು, ನನ್ನ ಬಡತಾನೆ ಬರೀ ಹರಿತತ್ ಹೇಳಿ ವಿಚಾರ ಮಾಡಿ ಮಕ್ಕೊಂಡಿದ.
ಹೌದು. ಹಾ.
ಊಟ ಮಾಡಿ ಮಕ್ಕೊಂಡ. ಮಧ್ಯಾಹ್ನಕ್ಕೆ ಅವನ ಹೆಂಡತಿ ಕೂಲಿ ಹೋಗಿದಳು ಕಸಕ್ಕ, ಬಂದಳು ಮಧ್ಯಾಹ್ನಕ್ಕೆ.
ಹೌದಾ?
ಬಂದು ನೋಡಿದಳು ಮನ್ಯಾಗ ಬಾವ ಉಂಡು ಮಕ್ಕೊಂಡಿದ, ಮಕ್ಕೊಳಲೆಕ್ಕ ಅಂತ ಹೇಳಿ ಯಥಾ ಪ್ರಕಾರ ತಂದೇನು ಇದ್ದುದು ಆ ಕಸ ಮುಸುರಿ ಒಗ್ಯಾಣ ಎಲ್ಲ ಮಾಡಿದಳು.
ಹಾ
ಸಂಜೆ ಐದಕ್ಕೆ ಇನ್ನು ನೀರು ತರಬೇಕಂತ ಹೇಳಿ ದಿನ ಏನು ತಮ್ಮ ಮನ್ಯಾಗ ಬಳಸ್ತಿದ್ರಲ್ಲ ಆ ಕೊಡ ತಗೊಂಡ್ಲು, ಮಣ್ಣು ಕೊಡ ತಗೊಂಡು ಹಳ್ಳಕ್ಕೆ ನೀರಿಗೆ ಹೋದಳು.
ಹಾ ಹಾ.
ಹೊಳಿಗೆ ಹೋಗಿ ನೀರು ತುಂಬಿಕೊಂಡು ಬರ್ತಿರುವಾಗ ಒಂದು ಕಲ್ಲಿಗೆ ಎಡವಿದಳು.
ಹೌದಾ?
ಆ ತಲೆ ಮ್ಯಾಗಿನ ಕೊಡ ನೆಲಕ್ಕೆ ಬಿದ್ದು ಒಡೆದು ಹೋಯ್ತು.
ಹಾ ಹಾ.
ಆಗ ಆಕೆ ವಿಚಾರ ಮಾಡ್ತಾಳ, ಇನ್ನು ಅಡಿಕೆಲ ಗಡಿಗ್ಯಾಗ ಒಂದು ಹೊಸ ಕೊಡ ಇದ್ದಂಗಿತ್ತು, ನೋಡ್ಬೇಕು ನೋಡ್ಬೇಕಂತ ಮನೆಗೆ ಬಂದಳು.
ಮಣ್ಣು ಕೊಡ ಅದ. ಹಾ.
ಬಂದು ನೋಡೋ ತನಕ ಅದೇ ಕೊಡದಾಗೆ ಇವ ರತ್ನದ ಹರಳಿಟ್ಟಿದ.
ಹಾ ಹಾ.
ಅವನ ಹೆಂಡತಿಗೇನು ಗೊತ್ತ ಪಾಪ, ಆಕೆ ಬಂದಳು, ಮ್ಯಾಗಿನ ಎರಡು ಗಡಿಗೆ ಇಳಿಸಿದಳು. ಇಳಿಸಿ ಅದೇ ಮಣ್ಣು ಕೊಡ ಬಗಲಾಗಿ ಹಿಡ್ಕೊಂಡು ಹೊಳಿಗೆ ಹೋದಳು.
ಹಾ.
ಭಾಳದಿಂದ ಕೊಡದ ಅಂಥೇಳಿ ಒಳಗೊಂದಿಟ್ಟು ಕೈ ಹಾಕಿ ಖಳ ಖಳ ತೊಳೆದಳು. ಆ ರತ್ನದ ಹರಳ ಗೋಟ್ಯಾದಂಗೆ ಉಳ್ಳಾಡ್ತಿತ್ತು.
ಕೊಡದಾಗ.
ಹಾ, ಆಕಿ ವಿಚಾರ ಮಾಡಿದ್ರು, ನನ್ನ ಮಗ ಗೋಟೆ ಗೀಟೆ ತಂದು ಇಟ್ಟಿರ್ಬೇಕು ಆಡೋದಕ್ಕಂತ ಹೇಳಿ ಖಳ ಖಳ ತೊಳೆದ ನೀರ ಡಬ್ ಹೊಡೆದು ಬಿಟ್ಲು. ರತ್ನದ ಹರಳ ನೀರಾಗ ಹೋಯ್ತು ನೋಡ್ರಿ.
ಹಾ.
ಇದು ಮತ್ತೆ ಖಾಲೇನೆ ಆಯ್ತು, ನೀರಾಗ ಹೋಯ್ತು.
ಹೋಗಿ
ಹೋದ್ರೆ ಕೊಡ ತುಂಬಿಕೊಂಡಾಕಿ ತಲೆ ಮ್ಯಾಗ ಇಟ್ಕೊಂಡು ಮನಿ ಸನಿಯಕ್ಕೆ ಬರೋರ್ದಾಗ ಇದು ಬಾವಾಗಿ ಎಚ್ಚರೈತು.
ಮೇಣ ನುಂಗಿ ಬಿಟ್ಟಿತ್ತು ಅದು ರತ್ನದ ಹಳ್ಳ.
ಹಾ, ಆ ಕಡೆ ಅದು ರತ್ನದ ಹಳ್ಳ ಮೇಣ್ ನುಂಗಿ ಬಿಡ್ತು. ಈಕೆ ಕೊಡ ತಗೊಂಡು ಬಂದಳು. ಮನಿ ಸನಿಯಕ್ಕೆ ಬರೋರ್ದಾಗ ಬಾವಾಗಿ ಎಚ್ಚರೈತು. ಅವಂದು ನಾದ ಆ ಕಡೆ ಇತ್ತು ನೋಡ್ರಿ, ಅಡ್ಕಿಲ್ ಗಡಿಗೆ ಕಡೆ ನೋಡ್ದ, ಹೊಸ ಮಣ್ಣು ಕೊಡಾನಿ ಇಲ್ಲ, ಮಾತು ಘಾತ ಐತನ್ನ.
ಹಾ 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 ಹಾ
ಅಮೂಲ್ಯವಾದಂಥ ವಸ್ತು ಇಟ್ಟಿದ ನನ್ನ ಕೊಡಾನಿ ಇಲ್ಲ ಗಾಬರುಗಡಿಸಿ ಎದ್ದು ಹೊರಗೆ ಬರ್ತಾನ. ಬರೋರ್ದೊಳಗ ಅವನ ಹೆಂಡತಿ ಅದೇ ಕೊಡದಾಗ ನೀರು ತಗೊಂಡು ಎದುರಿಗೆ ಬಂದಾಳ.
ಹೌದಾ?
ಕೇಳ್ತಾನ, ನೋಡೇ ಹುಚ್ಚಿ, ಇದ್ರಾಗ ಒಂದು ಅಮೂಲ್ಯವಾದಂಥ ವಸ್ತು ಇಟ್ಟಿದ, ಇದನ್ನ ತೆಗೆದು ಮನ್ಯಾಗ ಇಟ್ಟಿದ್ಯೋ ಒಯ್ದು ಹೊಳೆಯಾಗ ಬಿಟ್ಟಿದಿ ಅಂದ.
ಅವ ಏನತ್ತಾಳಕಿ?
ಅಕ್ಕಿ ಹೇಳ್ತಾಳ, ನಮ್ಮ ಮನ್ಯಾಗ ತಿರ್ಲಿಕ್ಕೆ ಕೂಳು ಸಿಗಂಗಿಲ್ಲ, ಅಮೂಲ್ಯವಾದಂಥ ವಸ್ತು ಎಲ್ಲಿದ್ ಬರಬೇಕು, ಯಾವಾಗ ಅದ ಅಂದಳಕಿ.
ಹಾ
ಅವ ಹೇಳ್ದ, ಅರ್ಜುನಿಯಿಂದ ಒಂದು ರತ್ನದ ಹರಳು ಕೊಟ್ಟಿದ, ಅದು ಕೊಡದಾಗಿಟ್ಟಿದ, ಇದೇ ಕೊಡದಾಗ ಅಂದ್ಮ್ಯಾಗ ಅಕ್ಕಿ ಅಂದಳು, ನಾ ಅಲ್ಲಿ ಕೊಡ ತೊಳೆದ ನೀರಾಗ ಡಬ್ ಹೊಡಿತಿರುವಾಗ ಖಳ ಖಳ ಮಾಡ್ತಿತ್ತು, ಒಳಗೊಂದು ಗೋಟೆದಂಗಿತ್ತು, ಅದೇನು ಮಗ ಆಡೋ ಸಲುವಾಗಿ ಗೋಟೆನ ಇಟ್ಟಿರ್ಬೇಕಂತ ಹೇಳಿ ತೊಳೆದ ನೀರಾಗ ಡಬ್ ಹೊಡೆದಿದ್ದು ಅಂದಳು.
ಹಾ ಘಾತ್ ಮಾಡಿದ ಮಾತ.
ಮಾತು ಘಾತ ಐತನ್ನ, ಇದನ್ನು ಇದ್ದುದನ್ನು ಹೋಯ್ತು ನನ್ನ ಪದರಂದತ್ ಹೇಳಿ ಹೆಂಡ್ತಿ ಕೊ ತಲೆ ಮೇನು ಕೊಡ ಇಳಿಸಿ ಮನ್ಯಾಗ ಇಟ್ಟಿದ, ನಡಿ ಎಲ್ಲಿ ಕೊಡ ತೊಳೆದಿ ತೋರ್ಸಕತಿ ಅಂದ.
ಹಾ ಹಾ ಹಾ
ಆಕೆನ ಕರ್ಕೊಂಡು ಹೊಳಿಗೆ ತಂದ. ಆಕೆ ಕೊಡ ತುಂಬಿದಲ್ಲಿ ತೋರಿಸಿದಳು, ಎಲ್ಲ ಕಡೆ ಕೈ ಆಡಿಸಿದ, ಸಿಗಲಿಲ್ಲ.
ಅದ್ಯಾಂಗ ಸಿಗ್ತದ ಮೇಣ ನುಂಗ್ಯದ?
ಅದು ರತ್ನದ ಹಳ್ಳ ಮೇಣು ನುಂಗಿತ್ತು. ಆ ಎಳೆಗೆ ಇವ ವಿಚಾರ ಮಾಡ್ದ, ದೇನೆ ವಾಲಾ ಖುದಾ ಛಪ್ಪರ್ ಫಾಡ್ಕೆ ದೇತಾ ಹೈ ಮಗರ್ ಲೇನೆ ವಾಲಾ ರಹೇ ತೋ ದಾತ್ ಫಾಡ್ಕೆ ಲೇತಾ ಹೈ ಅನ್ನೋ.
ಹಾ ಹಾ ಹಾ
ಪರಮಾತ್ಮನ ಮನುಷ್ಯನೊಳಗ ಕುಡುದು ಬತ್ತಂದ್ರೆ ಬೆಳಕಿಂಡಿಗಿಲಿ ಬರ್ತಾನ, ತಗೊಳ್ಳೋದು ಬತ್ತಂದ್ರೆ ಒದ್ದು ಹಲ್ಲು ಮುರಿತಾನಂದ, ಹಲ್ಲು ಮುರಿದು ತಗೋತಾನಂದ.
ಹೌದು. ಹಾ
ಇದನ್ನು ನಾನು ಭೋಗದಾಗಿಲ್ಲ ಅಂತ ಹೇಳಿ ಬತ್ರಿ ಮನೆಗೆ.
ಮತ್ ಹೋಗಿ
ಹಾ ನಿರಾಶೆಯಾಗಿ ಬಂದು ಊಟ ಗೀಟ ಮಾಡಿ ಮಕ್ಕೊಂಡ. ಬೆಳಗ್ಗೆ ಎದ್ದ ಜಾಮ ಜಳಕ ಮಾಡಿ ಅದೇ ಗುಡಿ ಮುಂದೆ ಮತ್ತೆ ಹೋಗಿ ಕೂತ, ಮತ್ತೆ ಬೇಡ್ಕೊಳಕ್ಕೆ ಕೂತದು.
ಮತ್ತೆ ಬೇಡ್ಕೊಳಕ್ಕೆ ಕೂತ.
ಕೂತಾಗ ಮತ್ತೆ ಅರ್ಜುನ ಕೃಷ್ಣ ಅಲ್ಲಿಂದ ಹೈದು ನಡೆದಿರು. ಅರ್ಜುನ್ ಹಿಂಗ ನೋಡ್ದ, ಈ ಮಗನಿಗೆ ಮೊನ್ನೆ ಹತ್ತು ತೊಲಿ ಬಂಗಾರ ಕೊಟ್ಟ, ನಿನ್ನೆ ರತ್ನದ ಹರಳು ಕೊಟ್ಟ, ಈ ಮ ಈ ಮಗ ಬೇಡ್ಕೊಳ್ಳದೆ ಬಿರಲಾಗೇನೆ, ದರಿದ್ರಿ ಇದು ಕುಡುದು ಬೇಡ ಅಂದ ಹಂಗೆ ಹೋಗಿಬಿಟ್ರ.
ಹಾ ಈ ಮಗ ಬೇಡ್ಕೊಳ್ಳದೆ ಬಿಡದಾಗೇನ, ಏನೋ ಒಂದ್ ರೂಪಾಯಿ ಕೊಡೋದು ಬೇಡ ಮಗನಿಗೆ ಅಂತೇಳಿ ಹೋಗ್ಬಿಟ್ಟ.
ಹಾ ಹೋಗಿಬಿಟ್ರು. ಹೋಗಿ ಹೊಳ್ಳಿ ಬರ್ತಾರ.
ಹಾ
ಟೈಮ್ ಮಧ್ಯಾಹ್ನ ಬಾರ ಒಂದಾಗ್ಯದ, ಬ್ಯಾಸಗಿ ಬಿಸಿಲ ಫಟ್ ಬಿಸಿಲಾಗ ಬಾವ ಒಂದೇ ಕೂತದ.
ಕಡ ಬಿಸಿಲ. ಹೌದು.
ಆ ಎಳ್ಯಾಗ ಬರ್ತಿರುವಾಗ ಶ್ರೀಕೃಷ್ಣ ಪರಮಾತ್ಮನಿಗೆ ಬಾವಾಗ ನೋಡಿ ಅಂತಃಕರಣ ಬತ್ರಿ.
ಹಾ ಹಾ ಹಾ
ಅವ ಏನು ಮಾಡಿದ ಅಂದ್ರ ತನ್ನ ಕಿಶಾದಾಗಿಂದ ಎರಡು ರೂಪಾಯಿ ತೆಗೆದ ಅವನ ಜೋಳಿಗ್ಯಾಗ ಒಗದ ಕೃಷ್ಣ.
ಕೃಷ್ಣ.
ಆ ಎಳ್ಯಾಗ ಅರ್ಜುನ್ ಅಂದ, ಭಗವಂತ ಇವನಿಗೆ ಒಂದು ದಿನ ಹತ್ತು ತೊಲಿ ಬಂಗಾರ ಕೊಟ್ಟಿದ, ಒಂದಿನ ರತ್ನದ ಹರಳು ಕೊಟ್ಟಿದ, ಈ ಮಗ ಬಿಡ್ಕೊಳ್ದೆ ಬಿಟ್ಟಿಲ್ಲ, ಮ ನೀ ಕೊಟ್ಟಿರ್ತಕ್ಕಂಥ ಎರಡು ರೂಪಾಯಿದಿಂದ ಇವಂಗೇನಾಗೋದು ಅನ್ನೋ.
ಹಾ ಹಾ ನೀನ್ ಎರಡು ರೂಪಾಯಿದಿಂದ
ಆಗ ಕೃಷ್ಣ ಹೇಳ್ದ, ಭೋಗದ ಭ್ರಮೆ ಯೋಗಿಗೆ ಬಿಟ್ಟಿಲ್ಲ, ಯಾರೇನು ಮಾಡೋರು, ಅವನು ದೈವದಾಗ ಇದ್ದುದಾಗ್ತದ, ನಾನು ನೀನು ಅವನು ದೈವಕ್ಕೆ ಹೊಣೆ ಇಲ್ಲ, ನಡಿ ಅಂದ.
ನಡಿನಿ. ಹೌದು ಹೌದು.
ಅನಾನ ಇಬ್ಬರು ಕೂಡಿ ಅವ್ರ ಕಡೆ ಹೋದರು. ಇದು ಬಾವ ಎರಡು ರೂಪಾಯಿ ಸಿಗ್ತತ್ ಹೇಳಿ ಕಿಶೆದಾಗ ಹಾಕೊಂಡು ಜೋಳಿಗೆ ಒಂದು ಖಾಲಿ ಬಗಲಿಗೆ ಸೀಸ್ಕೊಂಡು ಹೊಂಟಿತ್ತು ನೋಡ್ರಿ.
ಮನಿಗೆ ಹಾ ಹಾ
ಹೋಗ್ತಿರುವಾಗ ದಾರ್ಯಾಗ ಒಬ್ಬ ಮೇಣಗಾರ ಭೇಟಿ ಅದ.
ಮೇಣ್ ಹಿಡ್ಕೊಂಡು
ಹಾ ತುಂಬ ಜಳಗಿ ತುಂಬ ಮೇಣ ಹಾಕಿ ಅವ ತಗೊಂಡು ಹೊಂಟಿದ್ದ. ಬಗಲಿ ಹಾಕೊಂಡು ಅದ್ರಾಗ ಒಂದು ಮೇಣು ಒದ್ದಾಡ್ತಿತ್ತು, ಲಟ್ಪಿಟಿ ಲಟ್ ಬಿಟ್ಟಿಲ್ಲ.
ಜೀವ ಇತ್ತು ಏನ್ರಿ ನಾ?
ಹಾ, ಜೀವಂತಿತ್ತು, ಒದ್ದಾಡ್ತಿತ್ತು ಅದು ಮೇಣ.
ಹಾ ಹಾ.
ಒದ್ದಾಡ್ತಿರುವಾಗ ಇವ ಬಾವಾಗ ಆ ಒದ್ದಾಡು ಮೇಣಿಗೆ ನೋಡಿ ಅಂತಃಕರಣ ಬತ್ರಿ.
ಅಂತಃಕರಣ ಬತ್ತು.
ಇವ ಮೆಣಗಾರ್ಗಂತಾನೆ, ಏ ಪುಣ್ಯಾತ್ಮ, ಅದು ಮೇಣ ಎಟ್ಟು ಒದ್ದಾಡ್ಲಗತ್ತದೋ, ನೀರಾಗಿರು ಜಾತಿ ಒಯ್ದು ನೀರಾಗಿ ಬಿಡು ಅಂದ.
ಹಾ. ಹಾ.
ಅವ ಮೆಣಗಾರ ಅಂದ, ಭಾಳ ದೊಡ್ಡ ಶಾಣೆ ಕಾಣ್ತಿ ಸುಳಿ ಮಗನ ಅಂದ. ಇವು ಮೇಣ ಮಾರಿ ನಾನು ಹೆಂಡ್ರ ಮಕ್ಕಳು ಉಪಜೀವನ ಮಾಡ್ತೀನ, ಇದು ಒಯ್ದು ನೀರಾಗಿ ಬಿಟ್ಟು ನನ್ನ ಹೆಂಡ್ರ ಮಕ್ಳಿಗೆ ಏನು ಹಾಕತಿ ಅಂದ.
ಹಾ. ನಿಂದ ಅದ್ರ ಮ್ಯಾಲ ಅಂತಃಕರಣ ಇದ್ರ
ನಿಂದು ಭಾಳ ಮೇಣಿನ ಮ್ಯಾಗ ದಯಾ ಅಂತಃಕರಣ ಇದಾರ, ಅದ್ರ ಕಿಮ್ಮತ್ ಕೊಡು, ಒಯ್ದು ಹೊಳೆಯಾಗ ಬಿಡು ಅಂದ.
ಎಷ್ಟು ಕೆಮ್ಮತ್ತರಿ?
ಆ ಎಳೆಗೆ ಅವ ಮೆಣಗಾರ ಕೇಳ್ತಾನೆ, ಎಟ್ಟು ಕಿಮ್ಮತ್ತಂದ? ಎರಡು ರೂಪಾಯಿ ಅನ್ನ.
ಬರೀ ಎರಡು ರೂಪಾಯಿ.
ಕೃಷ್ಣನ್ ಕೊಟ್ಟಿದ್ ನೋಡ್ರಿ, ಅವೇ ಎರಡು ರೂಪಾಯಿ ತೆಗೆದು ಅವನಿಗೆ ಕೊಟ್ಟ.
ಹಾ ಹಾ.
ಆ ಮೇಣ ಕೈಯಾಗ ಹಿಡ್ಕೊಂಡ ಹೊಳೆಯಾಗ ಬಿಡೋದಕ್ಕೆ ಹೊಂಟ.
ಹೌದು. ಹಾ.
ಮೊಳಕಾಲ ಮಟ್ಟ ನೀರಾಗ ಹೋದ.
ಹೌದು.
ಮೇಣ ಬಾಯಿನೇ ತೆರೆದಿದ್ದು ಒಟ್ಟ ಮುಚ್ಚುವಲ್ದಿತ್ರಿ ಅದು.
ಹಾ ಹಾ ಹಾ.
ಇದ್ರ ಗಂಟ್ಲಾಗರ ಏನು ಸಿಕ್ಕದ ಅಂತ ಹೇಳಿ ನೋಡ್ಬೇಕಂತ ಹೇಳಿ ಬಟ್ಟಾಕಿ ಹೊಡೆದ, ರತ್ನದ ಹರಳೆ ಹೊರಗೆ ಬತ್ತಿತ್ತು.
ಅದೇ ಮೇಣ್ ಸಿಕ್ಕಿತ್ತು ಅವನಿಗೆ ನೋಡ್ರಿ ಅಂತದ್ ದೈವ.
ಅವ ಅಂದ, ಬಾವಾ ಮೇರಾ ಮುಜೆ ಮಿಲ್ ಗಯಾ, ಮೇರಾ ಮುಜೆ ಮಿಲ್ ಗಯಾ ಅಂದ.
ನನ್ ನನಗ್ ಸಿಕ್ತು,
ನಂದ ನನಗೆ ಸಿಕ್ತು, ನಂದು ನನಗೆ ಸಿಕ್ತು ಅಂತಾನ. ಅವನು ಬಂಗಾರ ಕಳ್ತನ ಮಾಡಿದ ಮಗನು ಮಗ್ಗಲ್ದಾಗೆ ಝಳಕ ಮಾಡ್ತಾನ.
ಹಾ ಹಾ ಹಾ.
ಇವ ಮೇರಾ ಮುಜೆ ಮಿಲ್ ಗಯಾ ಅಂತಾನ, ಚೋರ್ ಮಜೆ ಮಿಲ್ ಗಯಾ ಅಂತ ಅವನಿಗೆ ಕೇಳಿಸ್ತದ.
ಕಳ್ಳಗ.
ಅವ ಅಂದ, ಮಾತು ಘಾತಾಯ್ತು, ನನಗೆ ಪಕ್ಕ ಖೂನ್ ಹಿಡ್ದಾನಿವ, ಇನ್ನು ನಾಳೆಗೆ ಕೃಷ್ಣಗ ಅರ್ಜುನ್ಗೆ ಹೇಳಿ ನಾನು ತೊಗಲ್ ತಗಸ್ತಾನ ಅಂತ ಹೇಳಿ ಅವ ತಂದು ಹತ್ತು ತೊಲಿ ಬಂಗಾರ ಕೊಟ್ಬಿಟ್ಟು, ಇದು ತಗೋ ನೀನು ಬಂಗಾರ ತಗೊಂಡು ಹೋಗಂದ.
ತಗೋರಪ್ಪ ನಿನ್ನ ಬಂಗಾರ ನೀ.
ಆಗ ಅವ ಅದು ರತ್ನದ ಹರಳ ಬಂಗಾರ ತಗೊಂಡು ಬಾವ ಮನೆಗೆ ಬಂದ.
ಹೌದು ಹೌದು.
ಈ ಮಾತು ಯಾಕೆ ಹೇಳೋದಂದ್ರ, ನೀವು ಇನ್ನೊಂದು ಜೀವದ ಮ್ಯಾಗ ದಯಾ ಅಂತಃಕರಣ ಮಾಡಿದ್ರಿ ಅಂದ್ರ ಆ ನಿಮ್ಮ ಮ್ಯಾಗ ಪರಮಾತ್ಮನ ದಯಾ ಅಂತಃಕರಣ ಇರ್ತದ ಅನ್ನುವಂಥ ಮಾತನ್ನು ಹೇಳಿ ಇನ್ನೊಂದು ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರ ಕಡೆ ಪಾಳೆ ಹೋಗ್ತದೆ.
ಹೌದು. ಹಾ ಹಾ. ಹಾ. ಕೊಡ್ರಿಯಪ್ಪ ಕೊಡ್ರಿ.